ಎರಡ್ ಸಾವಿರದ ಆರರಲ್ಲಿ ಯಡಿಯೂರಪ್ಪನವರ ಜೊತೆಗೂಡಿ ಜಗದೀಶ್ ಶೆಟ್ಟರು ಇದ್ದಾರೆ ಇಲ್ಲಿ. ಅವತ್ತು ಬಿಜೆಪಿಯ ಮತ್ತು ಜೆಡಿಎಸ್ನ ಸರ್ಕಾರವನ್ನ ಏನು ರಚನೆ ಮಾಡೋದು, ನನಗಿಂತ ಹಿರಿಯರಿದ್ರು ಸನ್ಮಾನ್ಯ ಯಡಿಯೂರಪ್ಪನವರು ನನಗೆ ಮುಕ್ತವಾದಂತಹ ಅವಕಾಶಗಳನ್ನ ಕೊಟ್ಟು ಎರಡು ಪಕ್ಷಗಳ ಜೊತೆಗೂಡಿ ಒಂದು ಅತ್ಯುತ್ತಮವಾದಂತಹ ಸರ್ಕಾರವನ್ನ ನಡೆದಂತದ್ದೇನಿದೆ, ಆ ಸಂದರ್ಭದಲ್ಲಿ ನಾಡಿನ ಜನತೆ ಈ ಒಂದು ಹೊಂದಾಣಿಕೆ ಶಾಶ್ವತವಾಗಿರಬೇಕು ಅಂತಕ್ಕಂಥದ್ದು ಬಯಸಿದ್ರು. ಆ ಒಂದು ಜನತೆಯ ಒಂದು ಭಾವನೆಗಳನ್ನ ನಾನು ಮುಂದುವರಿಸಬೇಕು ಅನ್ನೋದು ನನ್ನ ಸ್ವಂತ ಇಚ್ಛೆ ಇದ್ದಂಥದ್ದು. ಅಂತ ಒಂದು ಸಂದರ್ಭದಲ್ಲಿ ನಾನು ಅಧಿಕಾರ ಕೊಡಬೇಕಾದ್ರೆ ನನ್ನಿಂದ ಆದಂತ ತಪ್ಪಲ್ಲ ಅದು. ಕೆಲವರು ಕುತಂತ್ರಗಳನ್ನ ನಡೆಸಿ ಅವತ್ತಿನ ಒಂದು ಅಧಿಕಾರ ಮುಂದುವರಿಯತಕ್ಕಂಥದ್ದಕ್ಕೆ ಕೆಲವು ಸಮಸ್ಯೆಗಳನ್ನೇ ಒಡ್ಡಿದ್ರು. ಅದರಿಂದ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಉಳಿದಿದೆ. ಬಹುಶಃ ಅವತ್ತು ನಮ್ಮ ಎರಡೂ ಪಕ್ಷಗಳ ಹೊಂದಾಣಿಕೆ ಮುಂದುವರೆದಿದ್ರೆ ಕರ್ನಾಟಕದಲ್ಲಿ ಇಷ್ಟೊತ್ತಿಗೆ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ನೆಲ ಕಚ್ತಾ ಇತ್ತು ಅನ್ನೋದು ನನ್ನ ಅಭಿಪ್ರಾಯ. ನಾನು ಇವತ್ತು ಸಾರ್ವಜನಿಕವಾಗಿ ಹೇಳ್ತೇನೆ, ಎಲ್ಲೇ ಹೋದರೂ ನನಗೂ ಮತ್ತು ಬಿಜೆಪಿಯ ಶಾಸಕ ಮಿತ್ರರಿರ್ಬೋದು, ಬಿಜೆಪಿಯ ಕಾರ್ಯಕರ್ತರಿರ್ಬೋದು, ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಅತ್ಯಂತ ವಿಶ್ವಾಸದಲ್ಲಿ ನಾವಿದ್ದೇವೆ ಅಂತಕ್ಕಂಥದ್ದನ್ನು ನಾನು ಎಲ್ಲ ಸಭೆಯಲ್ಲಿ ಹೇಳ್ತೇನೆ. ಎರಡ್ ಸಾವಿರದ ಹದಿನೆಂಟರ ಸಭೆ ನಾನು ಮುಖ್ಯಮಂತ್ರಿ ಆಗಿದ್ದ ದಿನವನ್ನು ನೆನೆಸ್ಕೊಂಡೆ ಮೊನ್ನೆ ದಿನ. ಒಂದೇ ತಿಂಗಳಿಗೆ ನಾನು ನಮ್ಮ ಕಚೇರಿಯಲ್ಲಿ ಒಂದು ಸನ್ಮಾನ ಮಾಡಿದ್ರು. ಆ ಸನ್ಮಾನ ಸಭೆಯಲ್ಲಿ ಅವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿ ಕಣ್ಣಲ್ಲಿ ನೀರಾಗ್ತಕ್ಕಂಥ ಒಂದು ದೃಶ್ಯ ಬಹುಶಃ ತಾವುಗಳು ಇವತ್ತು ನೆನಪಿಸ್ಕೊತೀರಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವತ್ತು ನನಗೆ ನಡೆದಂತಹ ಘಟನೆಗಳೇನಿದೆ ಅವೆಲ್ಲ ಕೆಟ್ಟ ಘಟನೆಗಳು, ಕನಸುಗಳು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಒಳ್ಳೆಯ ಕೆಲಸವನ್ನ ಮಾಡ್ಲಿಕ್ಕೆ ಹೋದ್ರೂ ಮಾಡ್ಲಿಕ್ಕೆ ಆಗಲಿಲ್ಲ. ಅದೇ ನಾನು ಮತ್ತು ಯಡಿಯೂರಪ್ಪನವರು ಜೊತೆಗೂಡಿ ಕೆಲಸ ಮಾಡಿದಾಗ ರಾಜ್ಯದಲ್ಲಿ ಯಾವ ರೀತಿಯ ಒಂದು ಆಡಳಿತ ನಡೀತಾ ಇತ್ತು ನಿಮ್ಮೆಲ್ಲರ ಕಣ್ಣು ಮುಂದೆ ಇವತ್ತು ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಎರಡೂ ಪಕ್ಷಗಳ ಹೊಂದಾಣಿಕೆ ಏನಿದೆ ಇದು ನ್ಯಾಚುರಲ್ ಅಲಯನ್ಸ್ ಅಂತಕ್ಕಂಥದ್ದನ್ನ ಎಲ್ಲರೂ ಚರ್ಚೆ ಮಾಡ್ತಾರೆ, ಬಿಜೆಪಿ ಜೆಡಿಎಸ್ನ ಹೊಂದಾಣಿಕೆ. ಅದಕ್ಕೆ ಕಾರಣ ಬಹುಶಃ ಸಾವಿರದ ಒಂಬೈನೂರ ಎಪ್ಪತ್ತೇಳು ನಾವೆಲ್ಲ ರಾಜಕಾರಣದಲ್ಲೇ ಇರಲಿಲ್ಲ. ಎಪ್ಪತ್ತೈದರ ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಎಲ್ಲಾ ಪಕ್ಷಗಳು ಜೊತೆಗೂಡಿ, ಭಾರತೀಯ ಜನಸಂಘ ಇರಬಹುದು, ಜನತಾ ಪಕ್ಷ ಇರಬಹುದು, ಆ ಸಂದರ್ಭದಲ್ಲಿ ಕಾಂಗ್ರೆಸ್, ಇವೆಲ್ಲಾ ಪಕ್ಷಗಳು ಸೇರಿ ಒಂದು ಸರ್ಕಾರವನ್ನ ರಚನೆ ಮಾಡಿದ್ದೇನಿದೆ, ಅಲ್ಲಿಂದಲೂ ಈ ಎರಡೂ ಪಕ್ಷಗಳ ಸಂಬಂಧ ಇದೆ. ಇಲ್ಲಿ ಬೇರೆ ಬೇರೆ ನಾವು ಆದಂತ ಸನ್ನಿವೇಶಗಳು ಬಂದರೂ ನಮ್ಮಲ್ಲಿ ಯಾವುದೇ ರೀತಿಯ ಹೊಂದಾಣಿಕೆಯಲ್ಲಿ ಸಮಸ್ಯೆಗಳಿಲ್ಲ.
ಬಹುಶಃ ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನಾನು ಅವತ್ತು ಸಹ ಬಿಜೆಪಿಯ ಜೊತೆಯಲ್ಲೇ ಹೊಂದಾಣಿಕೆಯಾಗಿ ಸರ್ಕಾರ ಆಗಬೇಕು ಅಂತ ಇದ್ದವನು. ಆದರೆ ನಾನು ಈ ಸಭೆಯಲ್ಲಿ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ, ಅದು ಏನೇನು ನಡೆದಿದೆ ಅವೆಲ್ಲ ಮುಗಿದೋಗಿರ್ತಕ್ಕಂಥ ಅಧ್ಯಾಯ. ಇವತ್ತು ಕರ್ನಾಟಕ ರಾಜ್ಯದ ಜನತೆ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಹೊಂದಾಣಿಕೆಯನ್ನ ಮುಕ್ತ ಮನಸ್ಸಿನಿಂದ ಒಪ್ಪಿ ನಮಗೆ ಆಶೀರ್ವಾದ ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತು ದೇಶದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ನಾಡಿನ ದೇಶದ ಜನತೆ ಈ ದೇಶಕ್ಕೆ ಒಂದು ಸುಭದ್ರವಾದಂಥ ಸರ್ಕಾರ ಮತ್ತು ಹಲವಾರು ಆರ್ಥಿಕ ಬದಲಾವಣೆಗಳನ್ನ ಜಾರಿಗೆ ತಂದು ಆತ್ಮನಿರ್ಭರ ನಿರ್ಭರ ಕಾರ್ಯಕ್ರಮದ ಮುಖಾಂತರ ದೇಶ ಇವತ್ತು ಸ್ವಾವಲಂಬಿಯಾಗಿ ವಿಶ್ವಕ್ಕೆ ಸರಿಸಾಟಿಯಾಗಿ ಇವತ್ತು ಈ ದೇಶ ಮುಂದುವರಿಬೇಕು ಅಂತಕ್ಕಂಥದ್ದು ದೇಶದ ಜನತೆಯ ಭಾವನೆಗಳೇನಿದೆ, ಆ ಹಿನ್ನೆಲೆಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ ಮೂರನೇ ಬಾರಿಗೆ ಸರ್ಕಾರವನ್ನು ರಚನೆ ಮಾಡತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಬಹುಶಃ ಮೊನ್ನೆಯ ದಿನ ನಮ್ಮ ಕೇಂದ್ರದ ವಿದೇಶಾಂಗ ಸಚಿವರು ಈ ಸರ್ಕಾರ ರಚನೆ ಆದ ನಂತರ ಮೊದಲನೆಯ ಒಂದು ಜಿ ಸೆವೆನ್ನ ಒಂದು ಕಾರ್ಯಕ್ರಮಕ್ಕೆ ಪ್ರಧಾನಮಂತ್ರಿಗಳು ಹೋದರು. ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು ಇದ್ದಾರೆ. ಅಲ್ಲಿ ಅವರಿಗೆ ಕೊಟ್ಟಂತ ಸ್ವಾಗತದ ಬಗ್ಗೆ ಇಟಲಿನಲ್ಲಿ ವಿದೇಶಾಂಗ ಸಚಿವರು ಚರ್ಚೆ ಮಾಡ್ತಾ ಇದ್ರು ನಮ್ಮೆಲ್ಲರ ಜೊತೆಯಲ್ಲಿ. ಅವರಿಗೆ ಯಾವ ರೀತಿಯ ಒಂದು ಗೌರವವನ್ನ ಅಲ್ಲಿಯ ಒಂದು ಇಟಲಿನಲ್ಲಿ ಬಂದಂತ ಹಲವಾರು ದೇಶಗಳ ಗಣ್ಯರು ಗೌರವವನ್ನು ಕೊಟ್ಟರು ಅಂತಕ್ಕಂಥ ಎಲ್ಲಾ ಮಾಹಿತಿಗಳನ್ನ ಚರ್ಚೆಯನ್ನು ಮಾಡ್ತಾರೆ. ಇವತ್ತು ವಿಶ್ವದಲ್ಲೇ ನರೇಂದ್ರ ಮೋದಿ ಅವರ ಬಗ್ಗೆ ಅತ್ಯುತ್ತಮವಾದಂತಹ ಒಂದು ವಿಶ್ವಾಸ ಭಾವನೆಗಳೇನಿದೆ, ಇವತ್ತು ನಾವೆಲ್ಲರೂ ಅವರ ಒಂದು ನಾಯಕತ್ವದಲ್ಲಿ ದೇಶದ ಒಂದು ಭದ್ರತೆ ಇರಬಹುದು, ಈ ದೇಶದಲ್ಲಿ ಒಂದು ಉತ್ತಮವಾದಂತಹ ಆಡಳಿತವನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮೆಲ್ಲರ ಒಂದು ಸಹಕಾರವನ್ನ ನಾವೆಲ್ಲರೂ ನೀಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತು ಕರ್ನಾಟಕದಲ್ಲಿ ಹತ್ತೊಂಬತ್ತು ಶಾಸಕ ಸಂಸತ್ ಸದಸ್ಯರನ್ನ ನಾಡಿನ ಜನತೆಯನ್ನು ಆಶೀರ್ವಾದ ಮಾಡಿದ್ದಾರೆ. ಯಡಿಯೂರಪ್ಪನವರು ಮತ್ತು ದೇವೇಗೌಡರು ಈ ಒಂದು ವಯಸ್ಸಿನಲ್ಲೂ ಇಡೀ ರಾಜ್ಯದಾದ್ಯಂತ ದೇವೇಗೌಡರು ಎರಡು ಸಭೆಗೆ ಬಂದಿದ್ದು ಬಂದಿದ್ದು ಒಂದು ಭಾಗ ತುಮಕೂರು ಚಿಕ್ಕಬಳ್ಳಾಪುರ ಭಾಗದಲ್ಲಿ ಬಂದಂತಿರ್ಬೋದು. ಯಡಿಯೂರಪ್ಪನವರು ಇಡೀ ರಾಜ್ಯದಲ್ಲಿ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಅವರ ಒಂದು ಪ್ರವಾಸ ಏನ್ ಮಾಡಿದ್ದಾರೆ, ಈ ಎಂಬತ್ತು ಎಂಬತ್ತೆರಡನೇ ವಯಸ್ಸಿನಲ್ಲಿ ಅವರ ಒಂದು ಹೋರಾಟ ಏನಿದೆ, ನಿಮ್ಮೆಲ್ಲರ ಪರವಾಗಿ ಯಡಿಯೂರಪ್ಪನವರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು, ಇವತ್ತಿನ ಈ ಸಭೆಯಲ್ಲಿ ನಮಗೇನು ಸನ್ಮಾನ ನೀಡ್ತಾ ಇದ್ದೀರಿ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಎಲ್ಲ ನಮ್ಮ ಶಾಸಕ ಮಿತ್ರರುಗಳು ಸೇರಿದ್ದೀರಿ, ಪಕ್ಷದ ಕಾರ್ಯಕರ್ತರು ಇದ್ದೀರಿ. ಪ್ರಹ್ಲಾದ್ ಜೋಶಿ ಅವರು ಕೇಂದ್ರದಲ್ಲಿ ನಮಗಿಂತಲೂ ಹೆಚ್ಚಿನ ಅನುಭವವನ್ನು ಹೊಂದಿ ಕೇಂದ್ರ ಸರ್ಕಾರದ ಹಿರಿಯ ನಾಯಕರ ಜೊತೆ ಒಳ್ಳೆಯ ಉತ್ತಮವಂತ ಸಂಬಂಧಗಳನ್ನು ಇಟ್ಟುಕೊಂಡಿದ್ದಾರೆ. ಸದಾನಂದ ಗೌಡರು ಹಿರಿಯರಿದ್ದಾರೆ, ಜಗದೀಶ್ ಶೆಟ್ಟರು ಹಿರಿಯರಿದ್ದಾರೆ, ಶೋಭಾ ಕರಂದ್ಲಾಜೆ ಅವರು ಈಗಾಗಲೇ ಅನುಭವಗಳಾಗಿದೆ ಕೇಂದ್ರ ಸರ್ಕಾರದಲ್ಲಿ. ನಮ್ಮ ಮಂತ್ರಿ ಆಗದೇ ಇರಬಹುದು, ನಮ್ಮ ಬಾಗಲಕೋಟೆಯ ನಮ್ಮ ಹಳೆ ಸ್ನೇಹಿತರು ಗದ್ದಿಗೌಡರು ತುಂಬಾ ಅತ್ಯಂತ ಆತ್ಮೀಯರು ನಮಗೆ. ಅವರೆಲ್ಲರ ಒಂದು ಸೀನಿಯಾರಿಟಿ ಇದರಲ್ಲಿ ನಮ್ಮ ಪಿ ಸಿ ಮೋಹನ್ ಸಹ ಈಗಾಗಲೇ ನಾಲ್ಕು ಬಾರಿ ಆಯ್ಕೆಯಾಗಿದ್ದಾರೆ. ನಮ್ಮ ರಾಘವೇಂದ್ರ ಅವರು ಈ ವಯಸ್ಸಿನಲ್ಲೇ ಶಿವಮೊಗ್ಗದ ಜನತೆ ಅವರನ್ನ ನಾಲ್ಕನೇ ಬಾರಿ ಆಯ್ಕೆ ಮಾಡಿದ್ದಾರೆ. ಇವತ್ತು ನಮ್ಮೆಲ್ಲರ ಒಂದು ತೀರ್ಮಾನಗಳು, ನಾವೆಲ್ಲ ಒಟ್ಟಾಗಿ ಒಂದು ಧ್ವನಿಯಾಗಿ ಒಂದು ಕಡೆ ರಾಷ್ಟ್ರದ ಅಭಿವೃದ್ಧಿ, ಮತ್ತೊಂದು ಕಡೆ ನಮ್ಮ ರಾಜ್ಯಕ್ಕೆ ಹಲವಾರು ರೀತಿಯ ನಿರೀಕ್ಷೆಗಳನ್ನು ಜನತೆ ಏನಿಟ್ಟಿದ್ದಾರೆ, ಆ ನಿರೀಕ್ಷೆಗಳನ್ನು ತರಲಿಕ್ಕೆ ಪ್ರಾಮಾಣಿಕವಾಗಿ ನಾವೆಲ್ಲರೂ ಜೊತೆಗೂಡಿ ನಾಡಿನ ಜನತೆಯ ಒಂದು ಋಣವನ್ನು ತೀರಿಸ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಮಾನಸಿಕವಾಗಿ ನಾವೇನು ಸಿದ್ಧವಾಗಿದ್ದೇವೆ. ಇವತ್ತು ಇಲ್ಲಿಯ ಜನತೆಯ ಒಂದು ನಾಡಿನ ಜನತೆಗೆ ನ್ಯಾಯಯುತವಾಗಿ ಏನು ನಿರೀಕ್ಷೆಗಳನ್ನು ನಾವು ಈಡೇರಿಸಬೇಕಾಗಿದೆ, ಅದೆಲ್ಲವನ್ನ ಪ್ರಧಾನಮಂತ್ರಿಗಳು ಮತ್ತು ಕೇಂದ್ರದ ಹಲವಾರು ಸಚಿವರ ಮನವೊಲಿಸಿ ಆ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಾಗ ಬಹುಶಃ ನಮ್ಮೆಲ್ಲರಿಗೂ ನಿಜವಾದಂಥ ಸನ್ಮಾನ ಸಿಕ್ಕಿದಾಗೆ ಅಂತಕ್ಕಂಥದ್ದು, ಅದರಲ್ಲೇ ಅರ್ಥಪೂರ್ಣವಾದಂಥ ಸನ್ಮಾನ ದೊರಕುತ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಪ್ರಾಮಾಣಿಕವಾಗಿ ನಾವು ನಾಡಿಗೆ ಬರಬೇಕಾದಂಥ ನಮ್ಮ ಜನತೆಯ ಭಾವನೆಗಳಿಗೆ, ವಿಶೇಷವಾಗಿ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಈ ಭಾಗದಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳ ಒಂದು ಯೋಜನೆಗಳನ್ನು ನಾವೇನು ತರಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಸ್ಪಂದಿಸಬೇಕು ಅಂತ ಇದ್ದೇವೆ. ಇವತ್ತು ಸೋಮಣ್ಣ ಅವರಿದ್ದಾರೆ. ಸೋಮಣ್ಣ ಅವರಿಗೆ ಪ್ರಮುಖವಾಗಿ ಅವರು ರಾಜ್ಯದ ಸಚಿವರಿದ್ದರು. ಪ್ರಮುಖವಾದಂಥ ಖಾತೆಗಳಿದೆ, ರೈಲ್ವೆ ಇಲಾಖೆ ಮತ್ತು ಜಲಶಕ್ತಿ. ಆ ಎರಡು ಇಲಾಖೆಗಳು ಇವತ್ತು ನಮ್ಮ ರಾಜ್ಯಕ್ಕೆ ದೊಡ್ಡ ಮಟ್ಟದ ಅಭಿವೃದ್ಧಿಗೆ ಪೂರಕವಾದಂಥ ಕಾರ್ಯಕ್ರಮಗಳನ್ನು ತರಲಿಕ್ಕೆ ಅವಕಾಶಗಳಿದ್ದಾವೆ.
ನಾವೆಲ್ಲ ಕೂತು ಈ ಒಂದು ರಾಜ್ಯದ ಅಭಿವೃದ್ಧಿಗೆ ನಿಮ್ಮ ಶ್ರಮ, ನಿಮ್ಮ ದುಡಿಮೆ ಏನಿದೆ, ನೀವು ಪುನಃ ನಾಡಿನ ಜನತೆಯ ಮುಂದೆ ಎರಡು ಪಕ್ಷಗಳ ಕಾರ್ಯಕರ್ತರುಗಳು ಯಾವುದೇ ರೀತಿಯ ಸಂಕೋಚವಿಲ್ಲದೆ ನಾವು ಈ ಕಾರ್ಯಕ್ರಮಗಳನ್ನು ತಂದಿದ್ದೇವೆ, ಈ ರಾಜ್ಯದ ಅಭಿವೃದ್ಧಿಗೆ ದುಡಿದಿದ್ದೇವೆ, ನಿಮ್ಮ ಆಶೀರ್ವಾದ ಸದಾ ಎರಡೂ ಪಕ್ಷಗಳ ಮೇಲೆ ಇರಬೇಕು ಅಂತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಇವತ್ತು ಪ್ರಾಮಾಣಿಕವಾಗಿ ನಿಮ್ಮ ಜೊತೆಯಲ್ಲಿದ್ದೇವೆ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೇನೆ. ನಾನು ನಮ್ಮ ಎರಡೂ ಪಕ್ಷಗಳ ಕಾರ್ಯಕರ್ತರಿಗೆ ವಿಶೇಷವಾಗಿ ಯಾತಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮೊನ್ನೆ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ನಾಯಕರುಗಳಿಗಿಂತ ಒಂದೆಜ್ಜೆ ಮುಂದೆ ಹೋಗಿ ಎರಡು ಪಕ್ಷಗಳ ಕಾರ್ಯಕರ್ತರುಗಳು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ದುಡಿಮೆಯನ್ನು ಮಾಡಿದ್ದೀರಿ ಅಂತಕ್ಕಂಥದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಅದು ಕಲ್ಯಾಣ ಕರ್ನಾಟಕ ಇರಬಹುದು, ಮುಂಬೈ ಕರ್ನಾಟಕದ ಇರಬಹುದು, ನಮ್ಮ ಶಕ್ತಿಗಳು ಇಷ್ಟೇ ಇರಲಿ, ಹಳೆ ಕರ್ನಾಟಕ ಇರಬಹುದು. ಇವತ್ತು ನಮ್ಮ ಶಕ್ತಿ ಕಡಿಮೆ ಇರಲಿ, ದೊಡ್ಡದಿರಲಿ, ಪ್ರಾಮಾಣಿಕವಾಗಿ ಎರಡೂ ಪಕ್ಷಗಳ ಕಾರ್ಯಕರ್ತರು ಒಂದು ಸಹೋದರ ಮನೋಭಾವದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ನಿಮ್ಮ ಶ್ರಮ ಏನಿದೆ, ಆ ಶ್ರಮ ಇವತ್ತು ಪ್ರಮುಖವಾಗಿ ಸೇರಬೇಕಾಗಿರ್ತಕ್ಕಂಥದ್ದು ನಮ್ಮ ಪಕ್ಷದ ನಿಷ್ಠಾವಂತ, ಎರಡೂ ಪಕ್ಷಗಳ ನಿಷ್ಠಾವಂತ ಕಾರ್ಯಕರ್ತರುಗಳಿಗೆ ಪ್ರಥಮವಾಗಿ ಸೇರಬೇಕು. ಈ ಒಂದು ಗೆಲುವಿನ ಸಂಪೂರ್ಣವಾದಂತ ಯಶಸ್ಸಿನ ಹಿನ್ನೆಲೆ ನಿಮ್ಮಗಳಿಗೆ ದೊರಕಬೇಕು ಅಂತಕ್ಕಂಥ ನನ್ನ ಅಭಿಪ್ರಾಯ. ಮುಂದಿನ ದಿನಗಳಲ್ಲೂ ಸಹ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ರೀತಿಯ ಸಣ್ಣ ಪುಟ್ಟ ಘರ್ಷಣೆಗಳಿದ್ರು ನಮ್ಮ ನಮ್ಮ ಸ್ಥಳೀಯವಾಗಿ ಯಾವುದೇ ಕಾರಣಕ್ಕೂ ಅದನ್ನು ಸರಿಪಡಿಸ್ಕೊಳ್ತಕ್ಕಂಥದ್ರ ಮುಖಾಂತರ ಯಾವುದೇ ರೀತಿಯ ಒಂದು ಅಸೂಯೆ ಮನೋಭಾವಗಳಿಲ್ಲದೆ ಒಟ್ಟಾಗಿ ನಮ್ಮ ಕೆಲಸವನ್ನ, ಒಟ್ಟಾಗಿ ಪಕ್ಷದ ಸಂಘಟನೆಯನ್ನ ನಾವೆಲ್ಲರೂ ಸೇರಿ ಮಾಡಬೇಕು ಅಂತಕ್ಕಂಥದ್ದು ವಿಶೇಷವಾಗಿ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ, ಎರಡೂ ಪಕ್ಷಗಳ ನಮ್ಮ ಕಾರ್ಯಕರ್ತರಿಗೆ. ಮುಂದಿನ ದಿನಗಳು ನಮ್ಮ ಮುಂದೆ ಇರತಕ್ಕಂಥದ್ದು ಮೈಸೂರು ಮತ್ತು ಬೆಂಗಳೂರಿನ ಮಹಾನಗರ ಪಾಲಿಕೆ ಚುನಾವಣೆಗಳಿರ್ಬೋದು ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಪ್ರಮುಖವಾಗಿ ನಮ್ಮ ಮುಂದೆ ಇರತಕ್ಕಂಥದ್ದು. ಬಹುಶಃ ನನ್ನ ಅಭಿಪ್ರಾಯದಲ್ಲಿ ನಾವು ಒಂದು ಒಳ್ಳೆಯ ರೀತಿಯ ಒಂದು ಹೊಂದಾಣಿಕೆಯಲ್ಲಿ ಕಾರ್ಪ ನಮ್ಮ ನಗ ಲೋಕಸಭೆಗೆ ನಡೆಸಿದ್ದೇವೆ. ಅದೇ ರೀತಿಯಲ್ಲಿ ಸಣ್ಣ ಪುಟ್ಟ, ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಒಂದು ಸ್ಥಾನಮಾನಗಳು ದೊರಕಬೇಕು ಅಂತಕ್ಕಂಥದ್ದು ಎಲ್ಲ ಕಾರ್ಯಕರ್ತರಲ್ಲಿ ಇರ್ತಕ್ಕಂಥದ್ದು ಸಹಜ. ಆದರೆ ಇವತ್ತು ನಮ್ಮ ಗುರಿ ಕಾಂಗ್ರೆಸ್ನ ಸಂಪೂರ್ಣವಾಗಿ ರಾಜ್ಯದಿಂದ ಜನತೆ ತಿರಸ್ಕಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಜನತೆಯ ವಿಶ್ವಾಸವನ್ನು ಗಳಿಸಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಜೊತೆಗೂಡಿ ನಮ್ಮ ಹೋರಾಟವನ್ನು ಮುಂದುವರಿಸಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಈ ಕಳೆದ ಒಂದು ವರ್ಷದ ಕಾಂಗ್ರೆಸ್ನ ಆಡಳಿತವನ್ನು ನೋಡ್ತಾ ಇದ್ದೀರಿ. ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಗಳಿಲ್ಲ. ನಾನು ನಿನ್ನೆ ನಿನ್ನೆ ಡೆಲ್ಲಿನಲ್ಲಿ ಯಾರೋ ಸ್ನೇಹಿತರು ಕೇಳ್ತಾ ಇದ್ರು, ಏನು ಕರ್ನಾಟಕದಲ್ಲಿ ಡೀಸೆಲ್ ಪೆಟ್ರೋಲ್ ಬೇರೆ ಏರಿಕೆ ಮಾಡಿದ್ದಾರಲ್ಲ ಅಂತ ಹೇಳಿ. ನಾನು ಅದಕ್ಕೆ ಒಂದು ಮಾತು ಹೇಳಿದೆ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ. ಹಿಂದೆ ಬುದ್ಧ ಒಂದು ಸಂದೇಶ ಕೊಟ್ಟರು, ಆಸೆಯೇ ದುಃಖಕ್ಕೆ ಮೂಲ ಅಂದ್ರು. ಈಗ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಸಿದ್ಧರು ಅವರೇನು ಕೊಟ್ಟಿದ್ದಾರೆ ಸಂದೇಶ? ಗ್ಯಾರಂಟಿಯೇ ಬೆಲೆ ಏರಿಕೆಗೆ ಮೂಲ ಅಂತಕ್ಕಂಥ ಸಂದೇಶ ಕೊಟ್ಟುಬಿಟ್ಟಿದ್ದಾರೆ. ಈಗ ಗ್ಯಾರಂಟಿಯೇ ಬೆಲೆ ಏರಿಕೆಗೆ ಮೂಲ ಅಂತ ಹೇಳಿ. ಅದರಿಂದ ಇವತ್ತಿನ ಸರ್ಕಾರ ಜನಸಾಮಾನ್ಯರ ಮೇಲೆ ಏನು ಹೊರೆಯನ್ನು ಹೊರಿಸ್ತಾ ಇದ್ದಾರೆ, ಇದೆಲ್ಲವನ್ನ ಜನತೆ ಇವತ್ತು ಅವರಲ್ಲಿರ್ತಕ್ಕಂಥ ಅಸಮಾಧಾನಗಳನ್ನ ನಾವು ಕಾಣ್ತಾ ಇದ್ದೇವೆ. ಇಂಥ ಒಂದು ಕೆಟ್ಟ ಸರ್ಕಾರವನ್ನ ಜನತೆಯೇ ಮುಂದಿನ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆಗಳಿರಲಿ, ಕಾರ್ಪೊರೇಷನ್ ಚುನಾವಣೆಗಳಲ್ಲಿ ಅವರನ್ನ ತಿರಸ್ಕಾರ ಮಾಡೋದ್ರ ಮುಖಾಂತರ ಮುಂದೆ ಒಂದು ಉತ್ತಮವಾದಂತ ಜನಪರವಾದಂತ, ಹಿಂದೆ ಯಡಿಯೂರಪ್ಪನವರು ನಾನು ಜೊತೆಗೂಡಿ ಅವರ ನಾಯಕತ್ವದಲ್ಲಿ ಸರ್ಕಾರ ಮಾಡಿದ್ದೇವೆ, ಆ ರೀತಿಯ ಒಂದು ಸರ್ಕಾರವನ್ನ ಈ ರಾಜ್ಯದಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ಈ ವೇದಿಕೆ ಮುಖಾಂತರ ನಾನು ಬಯಸಿ, ಯಾವುದೇ ರೀತಿಯಲ್ಲಿ ಯಾವುದೇ ರೀತಿಯ ನಮ್ಮಲ್ಲಿ ಒಡಕನ್ನ ತರಲಿಕ್ಕೆ ಪ್ರಯತ್ನ ಪಡ್ತಾರೆ. ಇಲ್ಲಿ ನಾವು ಹೆಚ್ಚು ನಾವು ಕಡಿಮೆ ಅಂತಕ್ಕಂಥ ಒಂದು ಭಾವನೆಗಳು ನಮ್ಮಲ್ಲಿ ಯಾರಲ್ಲೂ ಇರೋದು ಬೇಡ. ನಾವೆಲ್ಲ ಒಂದು ಕುಟುಂಬದ ಅಣ್ಣ ತಮ್ಮಂದರಾಗಿ ಈ ರಾಜ್ಯದ ಅಭಿವೃದ್ಧಿ, ಅದರ ಜೊತೆಯಲ್ಲಿ ನರೇಂದ್ರ ಮೋದಿ ಅವರ ಶಕ್ತಿಯನ್ನ ಕೈ ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ರೀತಿಯ ನಮ್ಮ ಮನಸ್ಸಿನ ಮೇಲೆ ಕೆಲವು ಭಿನ್ನಾಭಿಪ್ರಾಯಗಳನ್ನ, ಒಂದು ಸಂಶಯಗಳನ್ನ ಮೂಡಿಸ್ತಕ್ಕಂಥ ವಾತಾವರಣವನ್ನ ಯಾರಾದರೂ ನಿರ್ಮಾಣ ಮಾಡ್ತಕ್ಕಂಥದ್ದೇನಿದೆ ಅದು ಯಾವುದಕ್ಕೂ ಕಿವಿಗೊಡದೆ ಒಗ್ಗಟ್ಟಾಗಿ ಒಂದು ಕುಟುಂಬದ ಅಣ್ಣ ತಮ್ಮಂದ್ರ ತರ ಎರಡು ಪಕ್ಷಗಳ ಕಾರ್ಯಕರ್ತರುಗಳು, ಎರಡು ಪಕ್ಷಗಳ ನಮ್ಮ ನಾಯಕರು ಒಂದಾಗಿ ಇವತ್ತು ಈ ರಾಜ್ಯದಲ್ಲಿ ಒಂದು ಜನಪರವಾದಂತಹ ಸರ್ಕಾರವನ್ನ ಮುಂದಿನ ದಿನಗಳಲ್ಲಿ ತರಲಿಕ್ಕೆ ಈ ಒಂದು ಸಭಾಂಗಣದಲ್ಲಿ ನಾವೆಲ್ಲರೂ ಒಂದು ಮನಸ್ಸಿನಲ್ಲೇ ಆ ಒಂದು ಸಂಕಲ್ಪವನ್ನ ಇವತ್ತು ಮನಸ್ಸಿನಲ್ಲಿ ನಾವು ಮೂಡಿಸ್ತಕ್ಕಂಥ ಮುಖಾಂತರ ಈ ಸನ್ಮಾನವನ್ನ ಇವತ್ತು ನಮ್ಮ ಬಿಜೆಪಿಯ ಸ್ನೇಹಿತರುಗಳು ಎಲ್ಲರೂ ಸೇರಿ ಏನು ಎರಡೂ ಪಕ್ಷಗಳ ಶಾಸಕರುಗಳಿಗೂ ಆಹ್ವಾನ ಕೊಟ್ಟು, ಕಾರ್ಯಕರ್ತರಿಗೂ ಆಹ್ವಾನ ಕೊಟ್ಟು ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನ ಇವತ್ತು ನಾವೇನ್ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಒಂದು ಸಹೋದರ ಮನೋಭಾವದಲ್ಲಿ ಮುಂದಿನ ದಿನಗಳಲ್ಲಿ ಹೋಗ್ತಕ್ಕಂಥದ್ರ ಮುಖಾಂತರ ಈ ಒಂದು ಸನ್ಮಾನ ನಿಜವಾದಂತ ಅರ್ಥ ನಮಗೆ ನಿಮಗೆ ಎಲ್ರಿಗೂ ದೊರಕಬೇಕು ಅಂತಕ್ಕಂಥ ನನ್ನ ಅಭಿಪ್ರಾಯ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ, ವೇದಿಕೆ ಮೇಲೆ ಇರತಕ್ಕಂಥ ನೂತನ ಸಂಸತ್ ಸದಸ್ಯರುಗಳಿಗೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರಿ ನಿಮ್ಮೆಲ್ಲರಿಗೆ ನಮಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.